ಅಲ್ಲಿ ಹೊಂಟ ನೋಡ್ರಿ, ಅವನಿಂದ ಪ್ರಾಬ್ಲಮ್ ಆಗಿದ್ದು. ಮುಖ ಸಾಕು, ಬೇರೆ ಮಾಡಿ ಮುಖ ಏನಾಗಲ್ಲ. ಒಂದು ಗಂಟೆ ಆಗೈತೆ ರೀ. ಇಲ್ಲಿ ಮಕ್ಕೊಂಡಿಲ್ಲಿ ಇವ್ರು ನಾವು ಕುಡ್ಸಿ ಬೈದು ಕಳ್ಸಿವಿ ನೋಡ್ರಿ ಅವ್ನಿಗೆ. ಒಂಬತ್ತು ನಲ್ವತ್ತೈದು ಹತ್ತು, ಕೊನೆ ಹತ್ತು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗ್, ನಿನ್ನೆ ಲಾಗು ಕಂಟಿನ್ಯೂಷನ್ ಆಗಾಕತ್ತೈತಿ. ಏನೆಲ್ಲ ಐತಿ ಶೇರ್ ಮಾಡ್ಕೋತೀನಿ. ರಿಟರ್ನ್ ಜರ್ನಿ ಯಾವ ರೀತಿ ಇತ್ತು ಅಂತೇಳಿ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ.
ಈಗ ನೋಡ್ರಿ, ಮಾರುತಿ ಹೋಟೆಲ್ ಬಂದ್ವಿ, ಸುಚಿತ್ರಮ್ ನೇಯರ್ ತಿಪ್ಪನಕುಲ್ಲಂ. ನೋಡೋಣ ಇಲ್ಲಿ ಇಂಥ ದೊಡ್ಡ ಹೋಟೆಲ್ ಬಂದಿಲ್ಲ ರೀ ಇಲ್ಲಿ ತಮಿಳ್ನಾಡು, ಫಸ್ಟ್ ಟೈಮ್ ಅದು ಬಂದಿದ್ದು. ಗದ್ದಲ ಐತಿ, ನೋಡೋಣ ಹೆಂಗಿರ್ತದೆ ರುಚಿ ಅಂತೇಳಿ. ಚಲ್, ಹಾಂ ನಡಿ.
ಕೊಡೋಣ ಅಲ್ಲೂ
Full meals one hundred one twenty ಅಂತ ಎಲ್ಲ ಐತ್ಲಿ. ಎರಡು ಮೂರು ಥರದ ಪಲ್ಯ ಎಲ್ಲ ಕೊಡ್ತಾರೆ, ಊಟ ಬಾಳೆಯಲ್ಲಿ ಊಟ ಕೊಡ್ತಾರೆ.
ಹಂಡ್ರೆಡ್ ಕೊಟ್ಟಿವಿ ನಾವು ಆಗಲ್ಲ, ಒನ್ ಟ್ವೆಂಟಿ.
ಹ್ಞೂ ಅವನೇ ಅಂದಲ್ಲ ಒಂದರಾಗ ಇಬ್ರು ಊಟ ಮಾಡ್ಬೋದು ಅಂಥೇಳಿ. ಆಮೇಲೆ ಇವರೆಲ್ಲರೂ ಅನ್ನ ಸಾರು ಉಣ್ಣತ್ತಾರ, ಉಣ್ಣಂಗಿಲ್ಲ, ಇರಲಿ ಅಂತ ಒಂದು ವೆಜ್ ಫ್ರೈಡ್ ರೈಸ್ ಹೇಳಾಕತ್ತೀವಿ ರೀ. ವೆಜ್ ಫ್ರೈಡ್ ರೈಸ್ ಇಲ್ಲಿ ಓನ್ಲಿ ವೆಜಿಟೇರಿಯನ್ ರೀ ಇದು. ಆಮೇಲೆ ಜಾಸ್ತಿ ಜನ ಇದ್ರು ಗದ್ದಲಿತ್ತು, ಹಾಗಾಗಿ ಬಂದಿರಿ ನಾವು. ನೋಡ್ರಿ ತಮಿಳ್ನಾಡು ಊಟ ನಿಮಗೂ ತೋರಿಸ್ಬಿಡ್ತೀವಿ. ಹಾಗಂದ್ರೆ ನಿಮಗೂ ತೋರ್ಸೋದಕ್ಕಿಂತ ನಮ್ಗೆ ಅಪರೂಪದಲ್ರಿ, ಹಂಗಾಗಿ. ನೂರ ಇಪ್ಪತ್ತು ರೂಪಾಯಿ ನೋಡಿ ಸೆಂಟ್ ಅದ್ರ ರೇಟ್ ಐತಿ. ದೋನು. ಈಗ ನೋಡ್ರಿ ವಾಪಸ್ ನಾವು ಮಾರ್ಕೆಟ್ ಕಡೆ ಬಂದ್ವಿ. ಮಾರ್ಕೆಟ್ ಅಂದ್ರೆ ಅಲ್ಲೇ ಬೀಚ್ ಕಡೆ ಹೋಗ್ಬೇಕಂತ ಬಂದ್ವಿ. ಅದು ಈಗ ಕ್ಲೋಸ್ ಆಗೈತೆ ಅಂದ್ರೆ ಈಗ ಬೋಟಿಂಗ್ ಕಡೆ. ಹಾಗಾಗಿ ಹಂಗೆ ಒಂದು ರೌಂಡ್ ಈಗ ಮತ್ತೆ ಶಿಸ್ತು ಊಟ ನಾಷ್ಟ ಮಾಡಿದ್ವಿ ರೀ. ಊಟನ ಆತ್ರಿ, ಫುಲ್ ಮೀಲ್ಸ್ ಊಟ ಮಾಡಿ ಬಂದ್ವಿ. ಸ್ವಲ್ಪ ವಾಕಿಂಗ್ ಮಾಡಿದ್ದೀನಿ ಅಂತಂದ್ರೆ ಸ್ವಲ್ಪ ವಾಕಿಂಗ್ ಮಾಡಿದ್ರಿ. ಈಗ ಹಂಗೆ ಬ್ಯಾಗ್ ಹೊರಕೊಂಡು ಅಡ್ಡಾಕತ್ತೀವಿ. ಇನ್ನೇನು ಸ್ಟೇಷನ್ ಕಡೆ ಹೋಗ್ತೀವಿ ರೀ. ಮತ್ತೆ ಅಲ್ಲಿ ಕೂತ್ಕೊಂಡು ಅಲ್ಲಿ ಹೋಗಿ ಏನು ನಾವು ಕುಂದ್ರದು ಅಂತೇಳಿ ಇಲ್ಲೇ ಇನ್ನೂ ಸ್ವಲ್ಪ ಮಾಡತ್ತೀನಿ. ನೂರು ರೂಪಾಯಿನಾಗ ಆತ್ತಾರ, ನೋಡೋಣ ಏನಾಗುತ್ತೆ ಅಂತ. ಅದಕ್ಕೆ ನಾಲ್ಕು ಕೆ ಜಿ ಮುಂದೆ ನಡ್ಕೊಂತ ಹೋದ್ರೆ ಹೋಗು ಆಟೋ ಹತ್ತಿರ ಹತ್ತು ಹೊಂಟೀವಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಇಲ್ಲಿ ಒಂದು ಗುಡಿ ಇತ್ತು, ಯಾವ ಗುಡಿ ಅಂತ ಗೊತ್ತಿಲ್ಲ, ಅಮ್ಮನವ್ರ ಗುಡಿ ಇರಬೇಕು ಯಾವುದೋ ಒಂದು. ಹ್ಞೂ ದೇವಸ್ಥಾನ.
ಈಗ ನೋಡ್ರಿ, ನಮ್ಗೆ ಸ್ಟೇಷನ್ಗೆ ಹೋಗ್ಬೇಕೈತಿ. ಕೈ ಕೊಳ್ಳೆಮ್ಮ, ಸ್ಟೇಷನ್ಗೆ ಹೋಗ್ಬೇಕು. ಇಲ್ಲಿ ನಡ್ಕೋತ ಹೊಂಟೀವಿ ನಾವು. ಒಂದೂವರೆ ಕಿಲೋಮೀಟ್ರ್ ಐತೆ ಅಂದ್ರೆ ರೂಮಿಂದ ಹೊಂಟಿವಿ. ಅದು ಯಾವ ಆಟೋನೂ ಸಿಗೋವಲ್ವು ಇಲ್ಲ ನಮ್ಗೆ. ನಮ್ಮ ರೂಮ್ ಮುಂದೆ ಮೇಲೆ ಮೇಲೆ ಕೇಳಿದರು. ಬಾಯ್ ತಗೋ.
ಮೇಲೆ ಮೇಲೆ ಕೇಳಿದ್ರು ಬರ್ತೀರ ಬರ್ತಾರೆ ಬರ್ತಾರೆ ಅಂತೇಳಿ. ನಾವು ಅಡ್ಡಾಡದೆ ಇದ್ದಾಗ ಈಗ ನಾವು ಸ್ಟೇಷನ್ಗೆ ಹೋಗೋದೈತಿ, ಒಂದು ಆಟೋ ನಿಲ್ಲುವಲ್ವ, ಹಾಗೆ ಹೋಗು ಇಲ್ಲ ಬೇರೆ ಬೇರೆ ಕಡೆ ಹೊಂಟವ್ರಿ. ಹಾಗಾಗಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕೇಳ್ಕೊಂತ ಕೇಳ್ಕೊಂತ ಅಡ್ಡಾಡಕತ್ತೀವಿ. ಆಯ್ತಾ ನಡಿ ಹಿಂದಕ್ಕೆ ಹೋಗಿ. ಇಲ್ಲೊಂದು ಕೇಳಿವಿ ನಿಲ್ಸ್ಯಾರ. ಏ ಇಲ್ಸರೆ ಕೇಳ್ಕೊಂಡ್ ಪಾಪ ಏನಂತಾರ ನೋಡ್ಬೇಕಾಯ್ತು. ಭಾಳ ದೂರ ಇಲ್ಲ ಅಂತ್ರಿ, ಹಂಡ್ರೆಡ್ ನೂರು ಮೀಟ್ರ್ ಆಗತ್ತಾ ಹಿಂಗಂತಾರ, ನೂರು ರೂಪಾಯಿ ಕೇಳ್ತಾರ. ಏನಂತ ಬಾ ಬಾ ದೂರ ಇರಕ್ಕಿಲ್ಲ ಹೋಗೋಣ ನಡಿ.
ಅರವತ್ತನ ಅಂದ ನಾನು ಆಗಂಗಿಲ್ಲ.
ಹಾಂ ಹಾಂ ಬ್ಯಾಡ ನಡಿ, ದೂರ ಇಲ್ರಿ. ಎಂಬತ್ತು ನೂರು ರೂಪಾಯಿ ಎಂಬತ್ತು ನೂರು ರೂಪಾಯಿ ಕೇಳಕತ್ತಾರ. ಹಾಂ ಹಾಂ ಅಂತ ಒಂಬತ್ತು ಗಂಟೆಗೆ ಬಂದೀವಲ್ರಿ, ಆವಾಗ ಐವತ್ತು ರೂಪಾಯಿಗೆ ಬಂದಾರ. ನಮ್ಗೆ ಹೋಟೆಲ್ ತೋರಿಸಿದ್ದು ಅದ ಅಂಕಲ ಅಂತ ಚಲೋ ಹೋಟೆಲ್ ತೋರಿಸಿದ್ದು ಅಂತಾರ ಸಿಗ್ಬೇಕಲ್ರಿ ಯಾವಾಗ ನಮಗೆ ಅಂತ. ರಾತ್ರಿಯಾಗ ಐವತ್ತು ರೂಪಾಯಿಗೆ ಬಂದಾರ. ಇಂಥ ಹೊತ್ತು ಚಲೋ ಹೊತ್ನ್ಯಾಗ ಬರೋಲ್ರು, ನೂರು ರೂಪಾಯಿನ ಅಂತಾರೆ. ಅಬ್ಬಾ ಹಾಂ ಸರಿ, ಸ್ವಲ್ಪ ನೀವು ನೋಡ್ಬಿಡ್ರಿ ಕನ್ಯಾಕುಮಾರಿ ಸಿಟಿನ. ಸಂಜೆ ಎಲ್ಲ ಗದ್ದಲ ಐತ್ರಿ ಭಾಳ. ಎಲ್ಲಿ ನೋಡಿದ್ರು ಹೋಟೆಲ್ಲ ರೆಸ್ಟೋರೆಂಟ್, ಹೋಟೆಲ್ಲ ರೆಸ್ಟೋರೆಂಟ್. ಚಾ ಹೆವಿ ಹೆವಿ ಐತಿ ನೋಡ್ರಿ ಇಲ್ಲಿ. ಚಾ ಅಂಗಡಿ ಚಕ್ ಸಿಕ್ಕಾಪಟ್ಟೆ ಚಾ ಅಂಗಡಿ ಅದಾವ. ಹೆಜ್ಜೆಗೊಂದು ಹೆಜ್ಜೆಗೊಂದು ಚಾ ಅಂಗಡಿ ಅದಾವ. ಸಣ್ಣ ಪುಟ್ಟ ಚಾ ಅಂಗಡಿ ಭಾಳ ಅದಾವ್ರಿ. ಮತ್ತೆ ಹೋಟೆಲ್ ರೆಸ್ಟೋರೆಂಟ್ ಭಾಳ. ಸ್ಟೇಟಾ? ಹಾಂ
ಹೈಟ್ ಐತಿ ಒನ್ ಪಾಯಿಂಟ್ ಏಟ್ ಹಾ
ಹೈಟ್ ಐತಂತ ಏರ್ಬೇಕಂದ.
ನೇರ ಹೋಗ್ಬೇಕು ನೀನು.
ಹ್ಞೂ ಹ್ಞೂ ನೋಡ್ರಿ.
ಅದು ಒಳಗಾಗತ್ತಲ್ಲ,
ಹಾಂ ಜಾಸ್ತಿ ಹೇಳ್ತಾರ. ಇದು ಮೇನ್ ರೋಡು ನೋಡೋಣ, ಇಲ್ಲಿ ಕಡಿಮೆ ಸಿಗ್ತಾವ.
ಬಸ್ ಬರ್ತಾವ ಅಂತ ಟೈಮ್ ಅಲ್ಲಿ ನಿಂಗೆ ಬೋರ್ಡ್ ಅದಕ್ಕ ಬರಂಗಿಲ್ಲ ನಮಗೆ.
ಹಾಂ ಬೋರ್ಡ್ ಓದಾಕ ಬರಲ್ಲ, ಹೆಂಗೆ ಹತ್ಬೇಕು ಬಸ್ನ ನೋಡ್ರಿ. ಅದಕ್ಕೆ ಭಾಷೆ ಬರ್ದೇ ಇದ್ರೆ ಭಾಳ ಕಷ್ಟ ಎಲ್ಲಾರ ಅಡ್ಡಾಡೋದು. ಇವ್ರೇನೋ ಮ್ಯಾನೇಜಬಲ್ ಏನದು ತಮಿಳು ಮ್ಯಾನೇಜ್ ಮಾಡಂಗ ಏನದು ಇಲ್ಲ, ತೆಲುಗು ಮತ್ತು ಹಿಂದಿ ಪರ್ಫೆಕ್ಟಾಗಿ ಮಾತಾಡ್ತಾರೆ, ಇಂಗ್ಲೀಷು ತಮಿಳು ಮ್ಯಾನೇಜ್ ಮಾಡ್ತಾರೆ. ಹಿಂದಿ ಅದಿಲ್ರಿ ಇಲ್ಲಿ, ಅದು ಪ್ರಾಬ್ಲಮ್ ಆಗತೈತಿ ನಮ್ಗೆ. ಹಿಂದಿ ಪಟ್ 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 ಮಾತಾಡ್ಬೋದು, ಬರೇ ತಮ್ಮ ಭಾಷೆ ಅಂದ್ಬಿಟ್ರೆ ಬೇರೆನ ಮಾತಾಡಲ್ಲ ಇಲ್ಲಿ. ಇಂಗ್ಲೀಷ್ ಮಾತಾಡ್ತಾರೆ ಸ್ವಲ್ಪ.
ಕುಮಾರಿ ಬಸ್ ಅದಾವ್ರಿ, ನಮಗೆ ಟೈಮಿಂಗ್ ಗೊತ್ತಿಲ್ಲ. ಕನ್ಯಾಕುಮಾರಿ ಸಿಟಿ ನೋಡ್ರಿ.
ರೈಲ್ವೆ ಸ್ಟೇಷನ್ ಇಷ್ಟೇ ರೀ, ಒಂದು ಕಿಲೋಮೀಟ್ರ್ ಆಗಂಗಿಲ್ಲ. ನಾವೆಲ್ಲ ಅರ್ಧ ಕಿಲೋಮೀಟ್ರ್ ನಡ್ಕೊಂಬಂದಿದ್ವಿ. ಬಟ್ ರೋಡ್ ಸರಿ ಇಲ್ಲ, ಲಗೇಜ್ ಒಂದು. ಇದು ಯಾವುದೋ ಮ್ಯೂಸಿಯಂ ರೀ.
ವ್ಯಾಕ್ಸ್ ಮ್ಯೂಸಿಯಂ ಅಂತ ಏನೈತೆ ಇದ್ರೊಳಗೆ?
ಹಾಂ, ಮ್ಯಾಕ್ಸ್ ಮ್ಯೂಸಿಯಂ ಏನೋ ಹುಡುಗರು ಡ್ಯಾನ್ಸ್ ಗಿನ್ಸ್ ಅದ ನೋಡ್ರಿ. ಕನ್ಯಾಕುಮಾರಿ ರೈಲ್ವೆ ಸ್ಟೇಷನ್ ಇಲ್ಲಿ ಕೆಲಸ ನಡೆದದ ರೀ. ರಾತ್ರಿ ಕಾಣಿಸ್ರಿ ನಮ್ಗೆ, ಈಗ ನೋಡ್ಬೇಕು. ಓ ಹಿಂಗೆ ಬಂದಿದ್ದಲ್ಲ. Okay, come to Kanyakumari. ಓದಕ್ಕೆ ಬರ್ತೇನೆ ರೀ. ಹಾಂ, ಇಂಗ್ಲೀಷ್ನಾಗ ಕೊಟ್ಟಾರ ಇಲ್ಲಾರ ಒಂದು. ನೋಡ್ರಿ, ಸ್ಟೇಷನಿಂದ ಹಿಂಗೆ ಹೊರಗೆ ಬಂದ್ರೆ ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಹೋಗ್ಬೋದು. ನಾವು ರಾತ್ರಿ ಹಿಂಗೆ ಹೋಗಿ ಕಂಡಿದ್ದಲ್ಲಿ ಈಗ ಹೇಳತ್ತೀವಿ ಶಿಲ್ಪ.
ಹ್ಮ್
ಹೊರಮ ಹೊರಮ ನೋಡು ನೋಡು, ಹೊರಮ ನೋಡು.
ಹ್ಮ್ ಇವು ಅದೇ ಎತ್ತಕತ್ತೈತೆ ನೋಡ ವಾಟಲ್ಲ.
ನೀ ಎತ್ತೇನ? ಹಾಂ ನೋಡು, ವಾಂಗ ವಾಂಗ
ವಾಂಗ ವಾಂಗ.
ಇವ್ರಿ ವಾಂಗ ವಾಂಗ ಹೊರಮ ಹೊರಮ. ಒಳ್ಳೆ ಒಂದು ಹೊಸ ಹೊಸ ಎಕ್ಸ್ಪಿ ಎಕ್ಸ್ಪೀರಿಯನ್ಸ್ ಆತ್ರಿ. ಯಪ್ಪ, ನನ್ನ ಬ್ಯಾಗ್ ಆಗ್ತಾ ಬಾ, ಎಳ್ಕೊಂತ ಬಾ. ನಾ ಫೋನ್ ಜಗ್ ಸೇಗ್ ಮಾಡ್ತೇನೆ, ಯಾಕಂದ್ರೆ ಕೈಯಾಗ ಎರಡು ಬ್ಯಾಗ್ ಅದಾವ ರೀ, ನೀರಿನ ಬಟ್ಲಿ ಒಂದು. ಈ ಕಡೆಲ್ಲ ಕ ಕೆಲಸ ನಡ್ದದ. ಟಿಕೆಟ್ ಅದನ್ನು ತೊಗೊಂಡಿದ್ದೆ ಐತ್ರಿ, ರಿಸರ್ವೇಷನ್ ಆಗಿದ್ದು ಐತಿ. ಆರು ಇಪ್ಪತ್ನಾಲ್ಕು ಏಳು ಗಂಟೆಗೆ ಐತ್ರಿ ನಮ್ಮ ಟ್ರೈನ್. ಮೂರಕ್ಕೆ ಇದ್ದಿದ್ದು ಮೂರುವರೆಗೆ ಇದ್ದಿದ್ದು ಐದು ಗಂಟೆ ಹೋಗಿ ಏಳು ಗಂಟೆಗೆ ಇಟ್ಟಾರ ಈಗ. ಚಲ್.
ಆಮೇಲೆ ಇನ್ನೊಂದು ಚಿಂತಿಲ್ರಿ, ಇಲ್ಲಿ ಹೆವಿ ಗದ್ದಲ ಇರಲ್ಲ ಮೇಯ್ನಾಗಿ, ಆರಾಮಾಗಿ ಕೇಳ್ಕೊಳ.
ಹಾಂ, ಇಲ್ಲಿ ಸ್ಪೆಷಲ್ ಏನಂತಂದ್ರೆ ಇಲ್ಲಿಂದನೇ ಸ್ಟಾರ್ಟ್ ಆಗೈತ್ರಿ ಅದು ಟ್ರೈನ್. ಹೋಗೋಣ ಬಾ.
ಈಗ ನಮ್ದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಯಾವಾಗ ಇಲ್ಲಿಂದ ಸ್ಟಾರ್ಟ್ ಆಗೋ ಇಲ್ಲಿ ಹೋಗವು.
ಹಾಂ ಚಲ್. ಕನ್ಯಾಕುಮಾರಿ ರೈಲ್ವೆ ಸ್ಟೇಷನ್. ನಾನು ಯಾವ್ದ್ರ ಕಮ್ಮಿ ಇಲ್ಲ ಅಂತೇಳಿ ಹವಾ ಮಾಡಿ ಹೇಳಾಕತ್ತಾಳ ಬ್ಯಾಗ್. ಆಮೇಲೆ ಕೈ ನೋವು ಬಂತು, ಕಾಲು ನೋವು ಬಂತು. ಹಾಂ,
ಅರ್ಧಾಂಗಿ ಎಲ್ಲಾನು ಹಂಚ್ಕೋಬೇಕು,
ಹೌದು ಹೌದು ಹೌದು. ಇಷ್ಟೇ ಒಂದು ಕಿಲೋಮೀಟರ್ ಒಳಗೆ ಹಂಚ್ಕೊಳೋದಲ್ಲ, ಇಲ್ಲಿಂದ ಎಲ್ಲ ಕಡೆ ಹಂಚ್ಕೋಬೇಕು.
ಎಲ್ಲಾರು ಹಂಚ್ಕೋತೀನಿ ಬಾ.
ಹಾಂ
ಖರ್ಚು ಹಂಚ್ಕೋತೀನಿ, ವೆಚ್ಚನ ಹಂಚ್ಕೋತೀನಿ, ಊಟನ ಹಂಚ್ಕೋತೀನಿ, ಹೊಟ್ಟೆನ ಹಂಚ್ಕೋತೀನಿ.
ಹ್ಞೂ ಹಾಂ, ಹಂಗೆ ಹೋಗ್ಬೇಡ, ಹಿಂಗೆ ಐತೆ ಇಷ್ಟು ಕಡೆ. ಅಲ್ಲಿ ಮುಂದೆ ತೊಗೊಳ ಅಂತೇಳಿ ಎತ್ತು ತೊಗೋತೀನಿ ಅಂದ್ರೆ.
ಅಲ್ವಾ?
ಕನ್ಯಾಕುಮಾರಿ ರೈಲ್ವೆ ಸ್ಟೇಷನ್ ಇದೆ ರೀ. ಇನ್ನು ಹೆಂಗೈತೆ ಅಂತಂದ್ರೆ ಈ ಕಡೆಯಿಂದ ಇದೇ ಸ್ಟೇಷನ್ ಟಿಕೆಟ್ ತೊಗೊಳೋದ್ರಿ, ಇಲ್ಲಿಂದನ ಪ್ಲಾಟ್ಫಾರ್ಮ್ಗಳು ಸ್ಟಾರ್ಟ್ ಆಗ್ತಾವ್ರಿ. ಇದೇ ಎಂಡ್, ಇದೇ ಎಂಡ್. ಹೆಂಗೆ ಪ್ಲಾಟ್ಫಾರ್ಮ್ ಡಿಫ್ರೆಂಟ್ ಐತೆ.
ಡಿಫ್ರೆಂಟ್ ಅಂದ್ರೆ ಇದ ನೋಡ್ರಿ. ಇದ
ಈ ಕಡೆ ಮುಂದೆ ಹೋಗಂಗಿಲ್ಲ, ಎಷ್ಟೊತ್ತಿದ್ರೆ ಈ ಕಡೆಯಿಂದ ಬಂದು ನಿಮ್ದು ಹಿಂದ್ಕೊ ಹೋಗ್ಬೇಕು ಅವು ಟ್ರೈನ್.
ಟ್ರ್ಯಾಕ್ ಚಲೋ ಅದಾರ ಇಲ್ಲಿಂದ.
ಹಾಂ, ಇಲ್ಲಿಂದ ಹಿಂಗೆ ಬ್ಯಾಕ್ ಸೈಡ್ ಹೋಗ್ಬೇಕು. ನಮ್ದು ಪ್ಲಾಟ್ಫಾರ್ಮ್ ನಂಬರ್ ಒಂದು ಐತವಿ, ಆ ಕಡೆ ಐತೆ, ಅಲ್ಲಿ ಹೋಗ್ಬೇಕು.
ಮತ್ತೆ ಇಲ್ಲಿ ಕರ್ಕೊಂಡ್ರಲ್ಲ
ಅಲ್ಲಿ ಮುಂದೆ ದಾಟ ನಡಿ.
ನಾ ದಾಟ ನಡಿ
ಇನ್ನು ಬಂದೇ ಇಲ್ಲ ಟ್ರೈನ್ ಕೂಡ. ಏನು ಅಲ್ಲಿ ನಿಂತದ, ಅಲ್ಲಿ ಮುಂದೆ ಬಂದು ನಿಂತೈತೆ ಅಲ್ಲಿ ಒಂದು.
ನೋಡೋಣ.
ಹೇಳ್ರಿ, ಅಲ್ಲಿ ಗಿಡದಾಗ ಗುಬ್ಬಿ ಕಾಗೆ ಎಷ್ಟು ಒದರಾಗ್ತಾವ, ಎಷ್ಟು ದೊಡ್ಡ ಗಿಡ ಐತಿ.
ಅದು ಇದು
ಹಾಂ,
ಇದನ್ನೆಲ್ಲ.
ಓಕೆ ನೋಡ್ರಿ ನಮ್ಮ ಮೇಡಮ್ ಹೈಟ್ ಭಾಳ ಐತಿ ಸ್ವಲ್ಪ ಇದೆ. ಉಲ್ಟಾ ಉಲ್ಟಾ ಕುಂದ್ರ ಹತ್ತು ಹತ್ತಿಯ. ನಮ್ಮ ಗಾಡಿ ಬಂದು ನಿಂತೈತ್ರಿ ಇಲ್ಲಿ. ಇನ್ನು ಹಾಫ್ ಆನ್ ಅವರ್ ಟೈಮ್ ಐತಿ. ಇವತ್ತು ಬ್ಯಾಗ್ ವಜಾಗತ್ತ ನಾವೇ.
ಅಲ್ಲ ಅದ್ರಾಗ
ಹತ್ತು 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 ಹತ್ತು. ಹಾಂ, ಎರಡು ಮುದುಕರ್ ಹತ್ತಾರ, ವಯಸ್ಸಾದವ್ರು ನಿಮಗೇನು? ಹಾಂ, ಅದಕ್ಕೆ ಇಂತಲ್ಲಿ ಹೋದಲ್ಲಿ ಬಂದಲ್ಲಿ ಡ್ರೆಸ್ ಹಾಕೋಬೇಕು.
ಬೆಟ್ರ್ ಮತ್ತೆ ಇದಾದ ಫುಲ್ ಡ್ರೆಸ್ ಗಾವತ್ತು.
ಹ್ಞೂ,
ಬಾಗಲಕೋಟೆಗೆ ಹೋಗುತ್ತಾನ.
ಹೋಗಲ್ಕಂದ ಇದು
ಬೆಂಗ್ಳೂರಿಗೆ ಹೋಗುತ್ತೆ, ಹೋಗಲ್ಲ
ಹೋಗುತ್ತೆ. ಬೆಂಗಳೂರು ಹೊಂಟಿರೋದು ನಾವೀಗ, ಅದು ನಿನಗೂ ಕಬರಿಲ್ಲ.
ನಡಿ.
ಟ್ರೈನ್ ಹತ್ತಿದ್ವಿ, ಹೋದ ಒಂದು ಭಾಳ ದೂರ ಐತ್ರಿ. ಒಂದು ಒಂದು ಇಪ್ಪತ್ತು ಡಬ್ಬಿ ದಾಟಿ ಬಂದಿರ್ಬೇಕು ನಾವು ಹೆಚ್ಚು ಕಮ್ಮಿ. ಇನ್ನೆರಡು ಡಬ್ಬಿ ಮುಂದೆ ಅಷ್ಟೇ. ಆಮೇಲೆ ಹೊಸ ಟ್ರೈನ್ ನೋಡಿ ತೋರಿಸ್ತಿರ್ಪ ಇದು ಎಷ್ಟು ಒಳಗೈತೆ.
ಹಾಂ
ಇವು ಸೀಟ್ ನೋಡ್ರಿ, ಈಗಿನ ಟ್ರೈನ್ ಸೀಟ್ ಇಷ್ಟು ದಪ್ಪ ಇರ್ತಾವೆ ಸೀಟ್ಸ್, ಭಾಳ
ತೆಳ್ಳಗೆ ತೆಳ್ಳಗದ ಅದಾವು.
ಸ್ಲಿಮ್ ಅದಾವೆ.
ಆಮೇಲೆ ಹೊಸದು ಅಂದ್ರೆ ಚಂದ ಚಂದ
ಹೊಸ ಟ್ರೈನ್ ನೋಡ್ರಿ, ಹೊಸ ಅದು ಹೊಸ ಅದು ಹೊಸ ತೊಳಿ ಹೊತ್ನ್ಯಾಗ ಕಲಿ ಮಾಡ್ಯಾರ ಅವ್ರು ಅದು ಇದು.
ಕಳಿ ಹಾಕೈತ್ ಮಮ್ಮಿ.
ಏನದ ಮಾತಾಡ್ತಾರ
ಫ್ಯಾನ್ ಹಾಕೋರಿ, ಹಾಕೊಂಡ್ರಿ.
ಆಕೈತಿ ಫ್ಯಾನ್ ಆಕೈತಿ.
ಕ್ರಿಕೆಟ್
ಹ್ಮ್ ಹೊಸವಲ್ಲ ಅಲ್ಲೇ ಕೂತ್ಕೊಂಡ್ಬಿಡ್ರಿ ಇಲ್ಲ ಅಡ್ಡರ ಏನು ಹೊರಗೆ ಹೋಗ್ತಿರ್ಕೊಂಡ್ರಿ ಬುಡಕದ ಮನೋ ಹಿಂಗ್ ಹಿಂಗ್ ಕೈ ಹಾಕು ಬುಡಕ್ ಬುಡಕಿಂದ ಎಬ್ಬಿಸ್ದು ಮೇಲೆ ಕಾಳು ಹೇಳ್ತಾವ ಕೈಯಾಗ ತಗೋ ಬುಡ ಕೈಯಾಗ ಕೊಡಕ್.
ಹ್ಞೂ ಅಪ್ಪ. ಹ್ಞೂ ಕೈಡ್ಸ್ ಮನೋದ್ರಿ ಬಡ್ಡ್ಯಾಗ ತಳಗ ಸಿಂಗ ಕಾಳ ಸ್ನ್ಯಾಕ್ಸ್ ಕೂಡ ಹತ್ತಿರಿ, ತಿನ್ನಾಕತ್ತಾರ ಇಬ್ಬರು ಕುತ್ಕೊಂಡು ನೋಡ್ರಿ. ನಮ್ಮ ಮೇಡಮ್ ಅವ್ರ ಕಡೆ ರೀಲ್ಸ್ ಮಾಡಾಕತ್ತಾರು. ಅಲ್ಲಿ ಹೊಂಟ ನೋಡ್ರಿ, ಅವನಿಂದ ಪ್ರಾಬ್ಲಮ್ ಆಗಿದ್ದೆ, ಈಗ ಬೈದು ಕಳ್ಸಿದ್ದು. ಒಂದು ಗಂಟೆ ಆಗೈತೆ ರೀ, ಇಲ್ಲಿ ಮಕ್ಕೊಂಡಿಲ್ಲ. ಹಿಂಗಾಗಿ ಮುಖ ಸಾಕು, ಬೇರೆ ಮಾಡಿ ಮುಖ ಏನಾಗಲ್ಲ. ಇಲ್ಲ ಅಂಟೇರ ಇದ್ದಾರೆ ಈಗ ಅವ್ರು ಹೇಳ್ತಾರ. ಇವರು ನಾವು ಕುಡ್ಸಿ ಬೈದು ಕಳ್ಸಿದ್ವಿ ನೋಡ್ರಿ ಅವ್ನಿಗೆ. ಹೆದ್ರಿ ಬಿಟ್ಟಾಡ್ರಿ ಈಗ ಅಂತ ಫುಲ್. ತಂದ್ರೆ ಇದು ಇಲ್ಲಿ ಇಲ್ಲಿಂದ ಸ್ಟಾರ್ಟ್, ಇದು ಕ್ಲೋಸ್ ಆಗೈತೆ ಡೋರ್. ಹಿಂಗೆ ಬರ್ತಾರೆ, ಅದಕ್ಕೆ ಡೋರ್ ಬಂದ್ ಮಾಡಿ ನಾವು.
ಎಷ್ಟಾಯ್ತು ಟೈಮು? ಒಂಬತ್ತುವರೆ ಆಯ್ತಾ?
ಒಂಬತ್ತು ನಲ್ವತ್ತೈದು ಹತ್ತು, ಪೌಣೆ ಹತ್ತು.
ಒಂಬತ್ತು ನಲ್ವತ್ತು. ಈಗ ಇನ್ನು ಬೆಂಗಳೂರು ಈಗ ಇಳಿತೀರಿ ಬಂತಲ್ಲ.
ರೈಟ್ ಟೈಮ್ ಬಂದಿದ್ರೆ ಆರೂವರೆಗೆ ಇಲ್ಲಿ ಇರ್ತಿದ್ವಿ ನಾವು.
ಅಲ್ಲಿ ಬಂದ್ ಬೆಂಗಳೂರಿ.
ಆದ್ರೆ ನಮ್ಗೆ ಅಲ್ಲೇ ನಾಲ್ಕು ತಾಸು ಲೇಟ್, ಐದು ತಾಸು ನಾಲ್ಕು ತಾಸು ಲೇಟ್ ಆಗಿತ್ತು.
ಹಾಂ, ನಾಲ್ಕು ತಾಸು ಲೇಟ್ ಆಗೈತೆ.
ಮೂರು ಗಂಟೆಗೆ ಇದ್ದಿದ್ದು ಏಳು ಗಂಟೆಗೆ ನಾಲ್ಕು ತಾಸು ಲೇಟ್ ಆತ್ರಿ.
ಮೂರು ಲೇಟ್ ಆಗೈತೆ, ಆಮೇಲೆ ನಾಲ್ಕು ತಾಸು ಲೇಟ್ ಆಯ್ತು ಮುಂದೆ ಎರಡು. ಹ್ಞೂ
ಹಂಗಾಗಿ ಇಲ್ಲಿ ನಾವ್ ಈಗ ಹತ್ತು ಗಂಟೆಗೆ ಬಂದ್ವಿ ಬೆಂಗಳೂರಿಗೆ. ಹತ್ತು ಗಂಟೆ
ಬೆಂಗಳೂರು ಹತ್ತಿರ ಬಂದಿರಿ ನೋಡ್ರಿ, ರಿಸರ್ವೇಷನ್ ಎಲ್ಲ ಜನ ತುಂಬ್ಕೊಂಡ್ಬಿಟ್ಟಾರ.
ನಾವು ಹತ್ತಿದಾಗಿದ್ದವ್ರು ಯಾರು ಇಲ್ಲ,
ಎಲ್ಲ ಹೇಳಿದಾರೆ ನಾವ ಲಾಸ್ಟ್ ಸ್ಟಾಪ್ ಈಗ.
ಎಲ್ಲ ಹೊಸ ಹೊಸ ಮತ್ತೆ ಜರ್ನಿ ಚಾಲೂ ಆಗ್ಯಾವ ಎಲ್ಲರೂ. ನಾವಿನ್ನ ಅಲ್ಲೇ ಕೂತೀವಿ.
ಹ್ಞೂ
ಈಗ ಹೋಗ್ಬೇಕ್ರಿ, ಮುಂದಿನ ಏನಂತ ಗೊತ್ತಿಲ್ಲ, ಎಲ್ಲ ತೋರಿಸ್ತೀನಿ.
ಅದೇನ ಹಾಡೈತಲ್ಲ, ಯಾವ ದಾರಿ ಏನೈತಲ್ಲ, ಯಾವ ದಾರಿ ಎಲ್ಲಿಗೂ ಪಯಣ ಆಗೈತಿ, ಎಲ್ಲಿನ ರೂಮ್ ಬುಕ್ ಇಲ್ರಿ, ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ.
ಎಲ್ಲಿಗೂ ಪಯಣ ಹಂಗ ಆಗ್ಬಿಟ್ಟೈತಿ ಈಗ
ಒಟ್ಟು ಅಲ್ಲಿ ಯಲಹಂಕ ಸ್ಟಾಪಿಗೆ ಹೊಂಟೀವಿ, ಮುಂದೆ ಏನಾಗತ್ತೆ ನೋಡ್ಬೇಕು.
ನೋಡೋಣ. ಇವತ್ತು ರಿಟರ್ನ್ ಜರ್ನಿಗೆ ಟ್ರೈನು ಸಂಜೆ ಅದಾವ್ರಿ, ಹಗಲಲ್ಲಿ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ.
ಆಮೇಲೆ ನಮಗೆ ಬುಕ್ಕಿಂಗ್ ಇಲ್ಲ.
ಲಾಸ್ಟ್ ಟೈಮ್ ರಿಟರ್ನ್ ಜರ್ನಿ ಮಾಡಿದಾಗ ಬುಕ್ಕಿಂಗ್ ಮಾಡಿದ್ವಿ. ಈ ಸರಿ ಅಲ್ಲಿಂದ ಅಲ್ಲಿಗೆ ಅಷ್ಟೇ ಸಿಕ್ತು, ಇಲ್ಲಿಂದ ಬಾಗಲಕೋಟೆ ಸಿಕ್ಕಿಲ್ಲ ನಮ್ಗೆ ಈಗ ರಿಟರ್ನ್ ಜರ್ನಿ ಟಿಕೆಟ್. ಹಾಗಾಗಿ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ರೀ. ಇವತ್ತು ದಿನವಿಡೀ ಏನಂತ ಹೇಳ್ಬೋದು, ನಮಗೆ ಗೊತ್ತಿಲ್ಲದೆ ಇರೋ ಲಾಗ್ ಅದು ಏನಾಗುತ್ತಾ ಅದ ಇವತ್ತು ನಡೀತೈತಿ ಏನೋ ಅದನ್ನೇ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ.
ಹ್ಞೂ ಹ್ಞೂ
ಬರ್ರಿ ನೋಡೋಣ.
ಪೂರ್ತಿ ಜರ್ನಿ ಆಗತ್ತೆ. ನಿನ್ನಿದೊಂದು ರಾತ್ರಿ ಹಂಗಾತ್ರಿ, ಅದನ್ನ ಹೇಳ್ತೀವಿ. ಮತ್ತು ಸಿಗುನ್ರಿ, ಸ್ಟಾಪ್ ಬಂತು.
ಇಲ್ಲ, ಈ ಲಾಗ್ ಹೊಸ ಲಾಗ್ ಈಗ ಚಲೋ ಆಕೈತಿ ನೋಡ್ರಿ.
ಹೌದಾ?
ಇವತ್ತಿನ ಏನೆಲ್ಲ ಆಕೈತಿ, ಎಷ್ಟೊತ್ತಿಗೆ ಹೋಗಿ ಊರ್ ಸೇರ್ತೀವಿ, ಮನಿಗೆ ಮಾಡ್ತೀವಿ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಇವತ್ತು ರಾತ್ರಿ ಮುಟ್ತೀವೋ ಅಥವಾ ನಾಳೆ ಬೆಳಗ್ಗೆ ಮುಟ್ತೀವೋ.
ನೋಡಮ್ ಬರ್ರಿ. ಹ್ಮ್ ನೋಡಮ್ ಬರ್ರಿ. ಫ್ರೆಶ್ ಅಪ್ ಆಗ್ಬೇಕು, ಫ್ರೆಶ್ ಅಪ್ ಆಗಿಲ್ಲ, ಏನು ಮಾಡಿಲ್ಲ. ಹಂಗ ಎದಕ್ಕೂ ಎದ್ದೆದ್ದು ಎದಕ್ಕೆ ಕುತ್ಕೊಂಡು ಎಲ್ಲೇ ಮುಖ ತಗೊಂಡು ಮುಖ ತಗೊಂಡು.
ಹ್ಞೂ ಹ್ಞೂ
ನೀ ತಗೊಂಡಿಯಾ? ನಾನು ತಗೊಂಡಿನಿ.
ನೀವು ನಾಷ್ಟ ಮಾಡಿ ಬಿಡಿ, ಇಡ್ಲಿ ತೊಗೊಂಡು ಮುಖ ತಗೊಂಡು.
ಇದು ನಾಷ್ಟ ಆಗೈತ್ರಿ ಇಲ್ಲೇ ನಾಷ್ಟ.
ಹ್ಞೂ
ಬೇಗ ಮುಳ್ಕೊಂಡು ಬೇಗ ಮುಳ್ಕೊಂಡು ಬೇಗ ಎದ್ದೇಳ್ದ ನಾನು.
ಹ್ಞೂ ಹ್ಞೂ
ಮನ್ಯಾಗನ ಅದ ರೂಟೀನೇ, ಹೊರಗೆ ಬಂದ್ರೆ ಹಂಗೆ ನೋಡ ಅವನು.
ಬೆಳಗ್ಗೆ ಎದ್ದ ತಕ್ಷಣ ನಾಷ್ಟ
ಹಾಂ ಸರಿ ಆಯ್ತು, ರಾತ್ರಿನೂ ಬೇಗ ಮಕ್ಕೊಂಡ್ಬಿಡ್ತಾನೆ ರೀ ಎಲ್ಲಿ ಹೋದ್ರು.
ಬಂತು. ಬೆಂಗಳೂರು ಸಿಟಿ ಬಂಗಾರಪೇಟೆ ಬಂತ್ರಿ ಈಗ ಜಸ್ಟ್. ನೆಕ್ಸ್ಟ್ ನಮ್ಮ ಇಲ್ಲ, ನೆಕ್ಸ್ಟ್ ಕೃಷ್ಣರಾಜಪುರಂ ಸ್ಟಾಪ್ ಅಂತ, ಯಲಹಂಕಗಿಂತ ಹಿಂದ್ಗಡೆ ಸ್ಟಾಪ್.
ಅಯ್ಯ ನಿಮ್ಮ ಬಂಗಾರಪೇಟೆಗೆ ಹೋಗೈತಲ್ಲ ಫುಲ್ ಸೋಕೇಸ್ ಖಾಲಿ. ನೆಕ್ಸ್ಟ್ ಮುಂದೆ
ಯಲಹಂಕಗಿಂತ ಹಿಂದ್ಗಡೆ ಇದೆ. ನೆಕ್ಸ್ಟ್ ಬರೋದು ಯಲಹಂಕ ಸ್ಟಾಪ್ ನಮ್ಮದು. ಹಾಂ,
ನೆಕ್ಸ್ಟ್ ಬರೋದೇ ಇಲ್ಲ ಅಂತಾರೆ. ಅಲ್ಲಿ ಹೋಗಿ ನಾವು ಇಳಿಬೇಕು ನೋಡೋಣ ಏನೇನು ಸಿಗ್ತೀವಿ. ಮತ್ತೆ ಇದು
ಎಲ್ಲ ಲೋಕಲ್ ಮೇಲೆ ಹತ್ತಿದ್ರೆ ಎಲ್ಲ ಇಳಿದ್ರು ನೋಡ್ರಿ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋರು. ರಿಜಿ
ಅಲ್ಲಿ ನಮ್ಮ ಜೊತೆ ಬಂದಾರ ತಮಿಳ್ನಾಡಿನಂತವ್ರು, ಅವರೆಲ್ಲ ಆಲ್ಮೋಸ್ಟ್ ಇವಷ್ಟೇ ಇಟ್ಕೊಂಡಾರೆ.
ಹ್ಞೂ
ಆ ಕಡೆ ಇಟ್ಕೊಂಡು ಬೇರೆ ಯಾವ ಏನ ಹಾ ಇದಷ್ಟೇ ಇರುತ್ತೆ.
ಇದು
ಇದು ಇದು ನಮ್ಮಂಗೆ ಇವ ಅವನು ಇಲ್ಲ. ನಾನು ಎಷ್ಟು ಅಬ್ಸರ್ವ್ ಮಾಡಿದೆ ಈಗ ನಾಲ್ಕು ದಿನದಿಂದ ನೋಡಿ.
ಹ್ಞೂ
ಆಮೇಲೆ ಕರಿಮೆಣಸರ ನಮ್ಮ ಕಡೆ ಭಾಳ ಇಷ್ಟಪಡ್ತಾರ.
ಹ್ಞೂ ಮತ್ತೆ ಹೇಳ, ಮುಗಿದ ಹೋದ ನೆಕ್ಸ್ಟ್ ಸ್ಟಾಪ್ ಒಳಗಡೆ ಹಾಕಿನಂತಿ.
ಒಳಗೆ ಬಿಡ್ರಲ್ಲ ಅಷ್ಟೇ ಡಿಫ್ರೆಂಟ್ ಅನಿಸ್ತು.
ಮತ್ತೆ ಬೇರೆ ಬೇರೆ ಮಂದಿ ಬರಾಕತ್ತಾರ ರಿಸರ್ವೇಷನ್ ಆದ್ರೆ ನಾವು ಇಳಾಕತ್ತೀವಿ. ಇನ್ನೇನು ಸ್ಟಾಪ್ ಹೋಗೋಣ ನೋಡೋಣ್ರಿ. ಅಲ್ಲೇ ಬೆಂಗಳೂರು ಇರೋದಾಗತ್ತಾ ಹೋಗೋದಾಗತ್ತ.
ಐದು ಲೀಟ್ರ್ ಬಾಟ್ಲಿ ಖಾಲಿ ಆತನ? ಇಲ್ಲ, ಇನ್ನೂ ಇಷ್ಟು
ಹಂಗಿಲ್ಲ, ಈಗ ಗಾಡಿ ನಿಂತ ನೀರು ಹಾಕ್ತೀನಿ ಸಣ್ಣ ಬಾಟ್ಲಿಗೆ.
ತಂಬಲ್ಲ ಕೊಡಮ್ಮ, ಎತ್ತಿ ಕೊಡು
ಚಲ್ತಿ ಬಿಡಿ, ನಿನಗೆ ಹತ್ತದ್ರ ಆಗತ್ತೆ ಇಲ್ಲಿ ಪಾಪ.
ನಂಗೆ.
ಇದ್ರಿಗಿಂದ ಅದಕ್ಕೆ ಹಾಕ್ಬೇಕಲ್ಲ,
ಮತ್ತೆ ಬಿಡುತ್ತೀಗ ತಡಿ, ಇಳ್ದ ಬಿಡ್ತೀವಲ್ಲ ಅಲ್ಲಿ ಅಡ್ಡಾಡಿ ಕುಡಿಯೋಕೆ ಬೇಕಲ್ಲ.
ಬಡ ಬಡ ಹಾಕ. ಹ್ಞೂ, ಮತ್ತೆ ಅವಾಗ ಇಲ್ಲಿ ಇಲ್ಲೇ ಹಾಕೊಂಬಿಡು.
ನೀರು ನೀರು
ಹೋಗಲ್ತಾನ ಹೋಗಿ ಮುಂದ್ಕತ. ಈಗ ಪಾಟಿಷನ್ ಗನ್ ತಗೊಂಡು ಯುದ್ಧ ಮಾಡತ್ತಾರ ನೋಡ್ರಿ. ಯುದ್ಧ ಯುದ್ಧ ಎಲ್ಲ ಶೂಟ್ ಮಾಡಾಕತ್ತಾರ. ಏನಪ್ಪ ನೀವೇ ಎನ್ನಿ ಅಲ್ಲೇ ಇಡ್ಲಿ ವಡ ಮಾರಕ್ ಬಂದವ್ರಿಗೆ ಹಿಂಗೆ ಮಾಡ್ರೆ ಏ ಅಂಜಿಸ್ಬೇಡಪ್ಪ ನಮ್ಗೆ ಅಂತಾರ ಅವರು.
ಗೊಂಬೆನು
ಹತ್ತುವರೆ ಆದ್ರಿ ಟೈಮ್, ಹತ್ತು ಇಪ್ಪತ್ತಾಯ್ತು, ಇನ್ನೂ ಇಳ್ಸವಲ್ಲ ನಮ್ಮ ಟ್ರೈನ್, ಸ್ಟಾಪ ಬರೋಲ್ಲ ನಮ್ದಿನ್ನ ಯಲಹಂಕ.
ನೀವು ಇಳಿಯ ಬ್ಯಾಟ್ರಿ ಟ್ರೈನ್ ಬಿಟ್ಟತ್ತ ಅದೇ ಅದೇ ಟ್ರೈನ್.
ನಾವ್ರ ಆಕಾರದ ಪೆನ್ ಅಂತ ನೋಡಿ ತೋರಿಸ್ಲೇನೆ ನೋಡಿ ತೋರಿಸಿ.
ಇವ್ರಂತೂ ನೈಟ್ ಜರ್ನಿ ಅಂತೇಳಿ ಹಿಂಗ ಬಂದ್ರು.
ಅದು ಫ್ರೀ ಅನ್ಸತ್ತಪ್ಪ ನನಗೆ, ಪ್ಯಾಂಟ್ ಎಲ್ಲ ಕಿರಿಕಿರಿ ಟೈಟ್ ಶೆಕಿಗೆ.
ಇವ್ರ ಸರ್ಗೆ ಫ್ರೀ ಡ್ರೆಸ್ ಹಾಕಿದ್ದೆ, ನೈಟ್ ವೇರ್. ಸರಿ, ಕೆಳಗೆ ಜೀನ್ಸ್ ಐತಿ, ಮೇಲೆ ಟಿ ಶರ್ಟ್ ಹಾಕಿ ಗಪ್ ನಿಲ್ಸಿದಿ.
ಇವು ಬ್ಯಾಡ ಬೇಡ ಜೀನ್ಸ್
ಅವನೊಬ್ಬನ ಏನೂ ಚೇಂಜ್ ಮಾಡಲಿಲ್ಲ, ಹಂಗೆ ಬಂದ. ಪ್ಯಾಂಟ್ ಒಂದು ಚೇಂಜ್ ಮಾಡ್ದ, ಇವ್ನು ಹಂಗೆ ಚೇಂಜ್ ಮಾಡ್ದ. ಇವರು ಶಾರ್ಟ್ ಹಾಕೊಂಬಂದ್ರು.
ಟೈಮ್ ಲೇಟ್ ಅದು ಮನು.
ಬಿಲ್ ಮಮ್ಮಿ, ಬೆಂಗಳೂರಿದು.
ಹ್ಞೂ ಹಾಂ, ಬೆಂಗಳೂರು ಬಂದನು ಸ್ಟಾಪ್.
ಇನ್ನ ಇದೆ ಸ್ಟಾಪ್ ಬಂತಿಲ್ಲ.
ಇಂದಿರಾ ಗಾಂಧಿ ಕ್ಯಾಂಟೀನ್ ಏನದು ಹೋತಲ್ಲ ಅಲ್ಲಿ, ಏನೋ ಇಂದಿರಾ ಗಾಂಧಿ ಏನೋ ಇತ್ತು
ಇಲ್ಲಿ ಬರ್ತಿದೆ ಕ್ಯಾಂಟೀನ್.
ಒಟ್ಟು ಇಂದಿರಾ ಗಾಂಧಿ ಅಂತ ಏನೋ ಆಯ್ತಪ್ಪ, ಅಷ್ಟ ನೋಡಿದೆ ನಾನು. ಬಂದರೆ ಬೆಂಗಳೂರು ಸಿಟಿ. ನನಗೆ ಹಿಂಗತೆ ಬೇರೆ ಔಟ್ ಬೇರೆ ಬೇರೆ ಸ್ಟೇಟಿಗೆಲ್ಲ ಹೋಗಿರ್ತನಲ್ಲ, ಅಲ್ಲಿ ಸಿಟಿಗೆಲ್ಲ ಹೋಗಿರ್ತನಲ್ಲ, ಬೆಂಗಳೂರು ಏನೋ ಒಂಥರ ಫೀಲ್ ಬೇರೆ. ಏನು ಅಲ್ಲಿ ನಮ್ಗೆ ಗೊತ್ತೈತೆ ಬಿಡು ಅಂತೇಳಿ. ಆದರೆ ನಮ್ಮೂರಿಂದ ನಮಗೆ ಅಪ್ಪ ಬೆಂಗಳೂರು ಅನ್ನಿಸ್ತೈತಿ ಆ ಥರ.
ಬಂದ್ರಿ ಬ್ಯಾಂಗ್ಳೂರು ಯಲಹಂಕಕ್ಕೆ ಬಂದು ಮುಟ್ಟಿದ್ವಿ. ಈಗ ಮುಂದೆ ನೋಡ್ಬೇಕು. ಈಗ ನೆಕ್ಸ್ಟ್ ಮಧ್ಯಾಹ್ನ ಟ್ರೈನ್ ಅದಾವ ಅಂತಾರೆ, ಇಲ್ಲ ಸಂಜೆ ಟ್ರೈನ್ ಅದಾವು, ಏನೇನೋ ಆಗುತ್ತೋ ನೋಡ್ಬೇಕು, ಗೊತ್ತಿಲ್ಲ. ಹೊರಗೆ ಹೆಂಗೆ ಹೋಗ್ಬೇಕಂತ ಗೊತ್ತಾಗತ್ತಿಲ್ಲ. ಎಕ್ಸಿಟ್ ಮೇನ್ ಹೇಳ್ಬೇಕಂತಂದ್ರೆ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ. ಹಾಂ ಹೌದಾ? ಹ್ಞೂ ಹಿಂಗಾದ್ರೆ ಹೆಂಗೆ ಹೇಳ್ತೀವಿ, ನಾಳೆ ಗಂಡ ಇಲ್ದಾಗ ಎಮರ್ಜೆನ್ಸಿ ಏನಾರ ಬಂದಾಗ ಇಷ್ಟು ದೂರ ಬರೋ ಅವಶ್ಯಕತೆನೇ ಇಲ್ಲ ನೋಡಿ. ಎರಡು ನಿಮಿಷ ಅಂತ ಹೇಳಿದ್ನಿಲ್ಲ, ಹೆಂಗೆ ಮಾಡಿ ನೋಡಿದ್ರೆ ನೋಡ್ರಿ. ಸ್ಲಿಪ್ಪರ್ ಸ್ಲಿಪ್ಪರ್ ಒಳಗೆ ಇಲ್ಲೇನು ಕಿಮ್ಮತ್ತ ಇಲ್ಲ ಬಿಡಿ ಇಲ್ಲಿ ಕಡೆ. ಹ್ಞೂ ಭಾಳ ದೊಡ್ಡದೈತ್ರಿ ಟ್ರೈನ್ ಇದು, ಯಾಕಂದ್ರೆ ಮೂರು ರಾಜ್ಯ ಆಡಿರ್ತೈತಲ್ಲ ಹಂಗಾಗಿ. ಏನು ಸರಿ ಮನು ತಾನು ಲಿಫ್ಟ್ ಇದೆ, ಲಿಫ್ಟಲ್ಲಿ ಅಲ್ಲಿ ಸ್ಟೆಪ್ಗಳಿಲ್ಲ. ಹೆಂಗೆ ನಿಂತ ಒಂದು ಹತ್ತು ನಿಮಿಷ ಆತು. ನಾವೀಗ ನಾಲ್ಕು ಗ್ಯಾಂಗ್ ಹೋದ್ವಿ, ಈಗ ನಮ್ದು ನೋಡ್ಬೇಕು ಈಗ ಹೋಗ್ಬೇಕು. ನಾವೆಲ್ಲ ಹಂಗೆ ಬಂದ್ವಿ. ಇಲ್ಲದಲ್ಲ ನಾ ಅಲ್ಲಿ ನೋಡತ್ತೇನೆ. ಇಲ್ಲಿಂದ ನಾವೀಗ ಯಶವಂತಪುರ ಹೋಗ್ಬೇಕು. ಯಶವಂತಪುರದಿಂದ ಹ್ಞೂ ನೋಡ್ರಿ ಗಾಡಿ ನೋಡ್ರಿ, ಅಂತ ಇಂತ ಗುದ್ದಾಡಿ ಇಷ್ಟೊತ್ತು ಓಲೋ ಉಬರ್ ಎಲ್ಲ ಬುಕ್ ಮಾಡ್ತಾ ಜಲ್ದಿ ಗಾಡಿ ಸಿಗಲ್ಲ ಅಂತಿಂತು ಒಂದು ಆಟೋ ಮಾಡ್ಕೊಂಡು ಹೊಂಟೀವಿ. ಟ್ರಾಫಿಕ್ ನೋಡ್ರಿ ಅದು ಜಲ್ ಅನ್ನತ್ತೆ. ಹಾಫ್ ಆನ್ ಅವರ್ ಒಳಗೆ ನಾವು ಹೋಗ್ಬೇಕು. ಹನ್ನೊಂದುವರೆಗೆ ಒಂದು ನಮ್ದು ಡೈರೆಕ್ಟ್ ಟ್ರೈನ್ ಸಿಕ್ಕಿದೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ನೋಡ್ರಿ, ಬೆಂಗಳೂರು ಸಿಟಿ ಯಲಹಂಕದಿಂದ ಯಶವಂತಪುರ ನೋಡೋಕೆ ಏಳು ಎಂಟು ಕಿಲೋಮೀಟರ್ ತೋರಿಸುತ್ತೆ, ಹೋಗೋಕೆ ಅರ್ಧ ಗಂಟೆ ಒಂದು ಗಂಟೆ ಬೇಕು. ಏನು ಜೀವನನಪ್ಪ ಬೆಂಗಳೂರು ಜೀವನ. ಅದಕ್ಕೆ ನಮ್ಮ ಹುಡುಗರು ಕೆಲಸ ಮಾಡಕ್ಕೆ ಬಂದ್ರೆ ಹೇಳ್ತಾರೆ ಅಡ್ವಾನ್ಸ್ ಆಗಿ ಹೇಳಿ ಅಡ್ವಾನ್ಸ್ ಆಗಿ ಹೇಳಿ ನಮ್ಗೆ ಬರೋಕೆ ಅಂತೇಳಿ. ಇದಕ್ಕೋಸ್ಕರ ಅನ್ಸುತ್ತೆ. ನಾವೇ ಇಲ್ಲಿ ಭಾಷೆ ಮಾತಾಡತ್ತೀನಿ ಇದ್ರ ಸಂಬಂಧ ಅನ್ಸುತ್ತೆ ರೀ. ಟ್ರಾಫಿಕ್ ನೋಡಿ ಅವ್ರು ಮುಂದಿರ್ತಲೇ ಹೇಳ್ರಿ ನಮ್ಗೆ ಅಂತ ಹೇಳ್ತಿರ್ತಾರೆ. ಆಮೇಲೆ ಎಲ್ಲ ಡೇಟು ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಬುಕ್ ಮಾಡ್ತಿರ್ತಾರೆ. ನಮ್ಗೆ ಇವತ್ತು ಟ್ರೈನ್ ಅಡ್ವಾನ್ಸ್ ಬುಕ್ ಇದ್ದರೆ ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಏನು ಮಾಡ್ಬೇಕು ರೀ ಇವತ್ತು ನಮ್ಗೆ ವಾಪಸ್ ರಿಟರ್ನ್ ಜರ್ನಿ ನಮ್ಗೆ ಬುಕ್ ಆಗಿರಲಿಲ್ಲ, ಅದ್ರ ಸಂಬಂಧ ಪೇಚಾಟ್ ಆಗೈತೆ ನೋಡ್ರಿ. ಸ್ಪರ್ಶ ಏನೋಪ್ಪ ಮಾಲ್ ಏನಿದು ಹಾಸ್ಪಿಟಲ್ ಅನ್ನು ಸ್ಪರ್ಶ ಹಾಸ್ಪಿಟಲ್ ಸ್ಪರ್ಶ ಸ್ಪರ್ಶ್. ತನು ಹೆಂಗಿದ್ಯಾ? ಹೋಗ್ತಾ ಇದ್ದೀವ್ರಿ. ಏನು ಹಿಡಿಬೇಕು ಗೊತ್ತಾಗ್ತಿಲ್ಲ. K R Puram Bengaluru Tumakuru main road.
ಹನ್ನೊಂದಾತ time.
ಹಾಂ, ನಂದು ಅದು correct. K R Pete Doddapete K R Puram Tumakuru Bengaluru Bengaluru ಎರಡು ಟ್ರಾಫಿಕ್ ಜಾಗ ದಾಟಿದ್ರು ಈಗ. ಪ ಏನು ಗಾಡಿ ಹೊಡಿತಾರಪ್ಪ ಅಜ್ಜಿ, ಇಲ್ಲಾಂದರೆ ಜಲ್ದಿ ಹೋಗೋಕ್ಕಾಗಲ್ಲ. ಆ ಕಡೆ ಫಸ್ಟ್ ಪ್ಲಾಟ್ಫಾರ್ಮ್ದಾಗ ಇದೀವಿ ರೀ. ಈ ಶಿಲ್ಪನ ನಿಲ್ಲಿಸ್ಕೊಂಡ್ ಬಂದೀನಿ. ಇದು ಆರನೇ ಪ್ಲಾಟ್ಫಾರ್ಮ್. ಇಲ್ಲಿ ಬಿಗಿನರ್ ಗಾಡಿ ನಿಂತೈತಿ, ಬಟ್ ಟಿಕೆಟ್ ಕೊಡ್ತಾ ಇಲ್ಲ. ಹಂಗೆ ಕೊಡಕ್ಕೆ ಬರಂಗಿಲ್ಲ ಅಂದ್ರೆ ನಾನು ನೋಡ್ಕೊಂಬರ್ನ ಹೌದಲ್ಲ ನೋಡಕ್ಕೆ ಬಂದೆ. ಬಿಗಿನರ್ ಗಾಡಿ ರೆಡಿ ಐತ್ರಿ ಇಲ್ಲಿ, ಬಟ್ ಏನು ಮಾಡೋದು, ಟಿಕೆಟ್ ಕೊಡಂತ ಅವ್ರು ಜಗಳ ಮಾಡಿದ್ರು, ಆಗಲ್ಲ ಅಂತ ಹೇಳಿದ್ರು. ಅದಕ್ಕೆ ರಾತ್ರಿ ಒಂಬತ್ತುವರೆಗೆ ಇಲ್ಲಿಂದ ಯಶವಂತಪುರ ಇದೆ, ಜ Yeshwanthpur to Bijapur fire express. ಹಾಗಾಗಿ ಅದನ್ನಾರ ಬುಕ್ ಮಾಡಿದ್ರೆ ಆಯ್ತು, ಹಗಲಿ ಎಲ್ಲಾರು ಸ್ವಲ್ಪ ತಿರ್ಕೊಂಬಂದ್ರ ತಿರ್ಗಾಡಿ ಬಂದ್ರಾತು ಅಂಥೇಳಿ ಟಿಕೆಟ್ ಬುಕ್ ಮಾಡಕ್ಕೆ ಹೊಂಟೀನಿ ನೋಡ್ರಿ. ಈಗ ಆಧಾರ್ ಕಾರ್ಡ್ ತೊಗೊಂಡು ನೋಡಿ ನಾವು ಬುಕ್ ಸಿಗ್ತತ್ತೋ ಇಲ್ಲ ಅಂದ್ರೆ ಜನರಲ್ ಹೋಗೋದು.
ನೋಡ್ಕೊಂಡು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬುಕ್ ಮಾಡಕ್ಕೆ ಬಂದೆ ರೀ. ಇಲ್ಲಿ ತಾತ್ಕಾಲಿಕ ಬರೀ ಐವತ್ತು ಅದಾವ, ಅವು ಹೆಂಗೆ ಕ್ಯಾನ್ಸಲ್ ಆಗ್ತಾವೆ, ಆಗಂಗಿಲ್ಲ ನಿಮ್ದು ಅಂತ ಹೇಳಿದ್ರು. ಹದಿನೈದು ದಿವ್ಸಗಟ್ಲೆ ಮುಂದಿರ್ತ್ಲೆ ಮಾಡಿದ್ರೆ ಸಿಗಾಕತ್ತಿಲ್ಲ. ನಾವು ಹತ್ತು ದಿನ ಮುಂಚಿದ್ದಾಗ ಸಿಕ್ಕಿದ್ದಿಲ್ಲ ರೀ ನಮ್ಗೆ. ಇನ್ನೂ ತಾತ್ಕಾಲಿಕ ಅವ್ರು ನೂರು ಅದಾವ ಅಂತ ಹೇಳಿದ್ರೆ ಈಗ ಐವತ್ತು ಅಷ್ಟು ಅದಾವಂತ. ವಜ್ಜೆ ಅದ ರೀ. ಇನ್ನು ಜನರಲ್ಲಿಗೆ ಹೋಗ್ಬೇಕಾಗತ್ತೆ. ಜನರಲ್ ಜರ್ನಿ ಅಂದ್ರೆ ಭಯ ಆಗುತ್ತೆ ಹುಡುಗರು ಕಟ್ಕೊಂಡು ಇಲ್ಲಿಂದ. ಅದ್ರ ಬೇರೆ ನಾಳೆ ನಡೆದ ಫುಲ್ ಗೌರ್ಮೆಂಟ್ ಹಾಲಿಡೇ ಅದಾವೆ, ಫುಲ್ ರಶ್ ಆಗುತ್ತಂತ. ಆದರೂ ಯಶವಂತಪುರದಿಂದನೇ ಸ್ಟಾರ್ಟ್ ಆಗತ್ತೆ ಗಾಡಿ. ನೋಡು ಏನಾಗುತ್ತೆ ಇವತ್ತು ರಾತ್ರಿ. ಯಶವಂತಪುರ್ ಹಾಂ, ಮೊನ್ನೆ ನಾವು ಇಲ್ಲೇ ಬಂದು ಇಳಿದಿದ್ವಿ, ನೆನಪಾರಿ ನೋಡ್ರಿ ಇದು ಯಶವಂತಪುರ ರೈಲ್ವೆ ಸ್ಟೇಷನ್. ಹತ್ತುವರೆಗೆ ಬಂದು ಯಲಹಂಕ ರೀಚ್ ಆಗಿವ್ರಿ. ಇಲ್ಲಿ ಬರ್ನ ಹನ್ನೊಂದುವರೆ ಆಯ್ತು ಯಶವಂತಪುರಕ್ಕೆ. ಆವಾಗಿಂದ ಅಡ್ಡಾಕತ್ತೀವಿ, ಏನು ಬಗೆಹರಿಲಿಲ್ಲ. ಏನು ಮಾಡೋಣ ಈಗ?
ಈಗ ಲಾಕರ್ ಅದಾವ
ಎಲ್ಲಾರು ಲಾಕರ್ ಹಾಂ ಅಲ್ಲಿ ಕೇಳೋಣ ಬಾ, ಅಲ್ಲಿ ಮುಂದೆ ಇರ್ತಾವೆ ಯಶವಂತ.
ಹೋಗಣ್ರಿ, ಅಲ್ಲೇ ಇಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗೋಣ.
ಹ್ಞೂ
ಏನಿಲ್ರಿ, ಬಂದ್ ನಿನ್ ನಿನ್ ಮಧ್ಯಾಹ್ನದಿಂದ
ಹಾಂ
ರಾತ್ರಿ ಇಲ್ಲ, ಬೆಳಿಗ್ಗೆ ಇಲ್ಲ.
ಇರ್ಲ, ನಡಿತೈತಿ ಏನು.
ಹಾ
ಅವತ್ತು ಮಂದಿ ನೋಡ್ಕೊಂತ ಹೊಟ್ಟೆ ತುಂಬಿಡ್ತೈತಿ, ಇಲ್ಲೇ ಜಗತ್ತರ ಹೋಗ್ತಿರ್ತೀಯಲ್ಲ.
ಒಟ್ನಲ್ಲಿ ಟ್ರೈನ್ ಇಲ್ಲ, ಪರದಾಡಕತ್ತೀನಿ ನೋಡ್ರಿ ಬೆಂಗಳೂರಾಗ. ಎರಡು ಎರಡುವರೆ ತಾಸು ಆತ ನಾ ಬಂದು.
ಹಾಂ,
ಹಾ.
ಈಗ ಸಂಜೆಗೆ ರಿಸರ್ವೇಷನ್ ಇಲ್ರಿ. ಟಿಕೆಟ್ ತೊಗೊಳಕ್ಕೆ ರಾತ್ರಿ ತೊಗೊಳೋದು. ಅಲ್ಲಿ ಮಟ್ಟ ಸ್ವಲ್ಪ ಅಡ್ಡಾಡಿ ಬರ್ತೀವಿ ರೀ. ಲಾಕರ್ನಾಗ ಇಟ್ಟು ಮೊದ್ಲು ಫ್ರೆಶ್ ಅಪ್ ಹಾಕಿವಿ.